ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಏನಪ್ಪ ಇದು ಪೇಪರ್ ಇಟ್ಕೊಂಡು ಏನು ಮಾಡ್ತಾ ಇದ್ದಾರೆ ಅಂತ ನೀವು ಅನ್ಕೊತಾ ಇದ್ದೀರಾ? ಇವತ್ತು ಅಮಾವಾಸ್ಯೆ. ಅಮಾವಾಸ್ಯೆ ಆಗಿರೋದ್ರಿಂದಾಗಿ ನಾನು ದೇವ್ರ ಪೂಜೆ ಮಾಡ್ತಾ ಇದ್ದೆ. ಅಮಾವಾಸ್ಯೆದ ಪ್ರಯುಕ್ತ ಹೇಳ್ತೀನಿ ರೀ, ವೆಯ್ಟ್. ಆವಾಗಲೇ ಹೇಳ್ದಂಗೆ ಪೂಜೆ ಮಾಡ್ತಾಯಿದ್ದೀನಿ. ಶಿವಲಿಂಗಕ್ಕೆ ರೆಡಿ ಮಾಡಬೇಕು. ನನಗೆ ಶಿವಲಿಂಗಕ್ಕೆ ರೆಡಿ ಮಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಈ ರೀತಿ ಎಲ್ಲ ಮಾಡೋಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿರುತ್ತೆ, ಖುಷಿಗೆ ಮಾಡೋದು. ದೇವರಿಗೆ ಅರ್ಪಿಸ್ಬೇಕು ಅನ್ನೋ ಉದ್ದೇಶ ಏನಲ್ಲ, ನನಗೇನೋ ತುಂಬ ಇಷ್ಟ ಆಗುತ್ತೆ. ದೇವ್ರ ತಲೆ ಮೇಲೆಲ್ಲ ಈ ರೀತಿ ಹಾಕಿದ್ರೆ ತುಂಬ ಇಷ್ಟ ಆಗುತ್ತೆ. ಕ್ಯಾಮ್ರಾ ನೋಡ್ಕೊಂಡು ಮಾಡಿದ್ರೆ ಗೊತ್ತೇ ಆಗಲ್ಲ. ಈ ರೀತಿ ಮಾಡಿ ಆಮೇಲೆ ಹಿಂಗೆ ವಿಭೂತಿ ಹಾಕಿದ್ರೆ, ನೋಡ್ತಾ ಇದ್ರೆ ಎಷ್ಟು ಚಂದ ಇರುತ್ತೆ ಅಂದರೆ ಆಹಾ ಅನಿಸುತ್ತೆ ಅಲ್ವಾ? ನಿಮಗೂ ಹಾಗೆ ಅನಿಸುತ್ತಲ್ಲ? ನೋಡಿ, ಕೈಗಳೆಲ್ಲ ಶೇಕ್ ಶೇಕ್ ಆಗ್ತಾ ಇದೆ. ಯಾಕೆಂದರೆ 2 ಗಂಟೆ ಆಯಿತು, ಬೆಳಗ್ಗೆ ಟಿಫನ್ ತಿಂದವಳು, ಇನ್ನೂ ಊಟನೇ ಮಾಡಿಲ್ಲ. ನಾನು ಪೂಜೆ ಮಾಡ್ತಾಯಿದ್ದೀನಿ, ಪೂಜೆ ಮಾಡಿಬಿಟ್ಟು ಆಮೇಲೆ ಊಟ ಮಾಡೋಣ ಅಂತ. ನಾನು ಈ ರೀತಿ ಮಾಡೋದು ದೇವ್ರಿಗೆ ಖುಷಿಯಾಗಲಿ ಅಂತಲ್ಲ, ನನಗೆ ಖುಷಿ ಆಗಬೇಕು, ಅದಕ್ಕೋಸ್ಕರ ಈ ರೀತಿ ಮಾಡ್ತೀನಿ ನಾನು. ತುಂಬ ಖುಷಿ ಆಗುತ್ತೆ ನನಗೆ ಈ ರೀತಿ ಮಾಡೋಕ್ಕೆ. ಆಗ ದೇವ್ರು ನೋಡೋಕ್ಕೆ ಎರಡು ಕಣ್ಣು ಸಾಲದಾಗಿರುತ್ತೆ. So super. ಈಗ ದೀಪ ಹಚ್ಚಬೇಕು. ಓಕೆ, ಈಗ ದೀಪ ಹಚ್ಚೋ ಮುಂಚೆ ಈ ಕೆಲಸ ಮಾಡ್ತೀನಿ, ಓಕೆನಾ? ಇದನ್ನು ನಂಬೋದು ನಾನು ಮತ್ತು ನನ್ನ ಚಿಕ್ಕ ಮಗ ನಂಬ್ತೀವಿ. ಆದರೆ ನಮ್ಮ ಮನೇಲಿ ಯಾರೂ ನಂಬಲ್ಲ, ಅದಕ್ಕೆ ಅವ್ರಿಗೆ ಯಾರಿಗೂ ಮಾಡಿಕೊಡಲ್ಲ ನಾನು. ನನಗೆ ನನ್ನ ಚಿಕ್ಕ ಮಗನ ಮಾತ್ರ ಮಾಡೋದು. ಇನ್ಸ್ಟಾಗ್ರಾಮಲ್ಲಿ ಒಂದು ವಿಡಿಯೋ ನೋಡಿದ್ದೆ, ಅದರಲ್ಲಿ ಒಬ್ಬರು ಸರ್ ಅಂದರು, ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಆ 2 ದಿನ, ಓಕೆನಾ, 4 ಕರಿಮೆಣಸನ್ನ ಒಂದು ಪೇಪರ್ ಕಟ್ಕೊಬೇಕು, ಓಕೆನಾ? ಕಟ್ಕೊಂಡು ಪ್ಯಾಕ್ ಇದು ಪಟ್ಟಣ ಕಟ್ಬಿಡ್ಬೇಕು.
ನೋಡಿ, 4 ಕರಿಮೆಣಸು, 4 ಕರಿಮೆಣಸು. ಇದನ್ನು ಪೊಟ್ಟಣ ಕಟ್ಬಿಡಬೇಕು. ನಾಲ್ಕೇ ನಾಲ್ಕು. ಈಗ ಪೊಟ್ಟಣ ಕಟ್ತೀನಿ ರೀ. ನೋಡಿ, 2 ಪೊಟ್ಟಣ ಕಟ್ಟಿದ್ದೀನಿ, ದೇವ್ರ ಮುಂದೆ ಇಡ್ತೀನಿ. ಈಗ ದೀಪ ಹಚ್ಬಿಡೋಣ ಫಸ್ಟ್. ದೀಪ ಹಚ್ಚಿ ಮತ್ತು ಊದ್ಕಡ್ಡಿ ಎಲ್ಲ ಹಚ್ಚಿ ಮಾಮೂಲಿ ದೇವ್ರ ಪೂಜೆ ಪೂರ್ತಿ ಕಂಪ್ಲೀಟ್ ಮಾಡೋಣ. ಆಮೇಲೆ ಈ ಪೊಟ್ಟಣದ ವಿಚಾರ ಮಾತಾಡ್ತೀನಿ. ಪೂಜೆ ಎಲ್ಲ ಮುಗಿಸಿದಾಯಿತು. ದೀಪನ ಯಾವತ್ತು ಜೋರಾಗಿ ಉರಿಸ್ಬಾರ್ದು, ಸಣ್ಣ ಉರಿಯಲ್ಲಿ ದೀಪ ಹಚ್ಚಬೇಕು, ಓಕೆನಾ? ಈಗ ಪೊಟ್ಟಣದ ವಿಚಾರಕ್ಕೆ ಬರೋಣ. ತಂದೆ ಕಾಪಾಡಪ್ಪ. ದೇವ್ರ ಹತ್ರ ಪ್ರೇಯರ್ ಮಾಡಿದಾಯಿತು. ಈ ಪೊಟ್ಟಣದ ವಿಚಾರ ಏನು ಅಂದರೆ, ಅಮಾವಾಸ್ಯೆ ಹುಣ್ಣಿಮೆ ದಿನ, ಈಗ ಇವತ್ತು ಅಮಾವಾಸ್ಯೆ ಅಲ್ವಾ, 4 ಮೆಣಸು ಹಾಕ್ಕೊಂಡಿದ್ದೀನಿ ದೇವ್ರಿಗೆ, ದೇವ್ರ ಹತ್ರ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಈ ಪೊಟ್ಟಣನ ಹೆಣ್ಮಕ್ಳಾದರೆ ಪರ್ಸಲ್ಲಿ ಇಟ್ಕೊಳ್ಳಿ, ವ್ಯಾಂಟಿ ಬ್ಯಾಗ್ ಇರುತ್ತಲ್ಲ, ವ್ಯಾಂಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ, ಇಲ್ಲ ಪರ್ಸಲ್ಲಿ ಇಟ್ಕೊಳ್ಳಿ, ಆಯಿತಾ? ಗಂಡು ಮಕ್ಕಳಾದರೆ ಅವ್ರ ಪರ್ಸಲ್ಲಿ ಇಲ್ಲ ಜೇಬಿನಲ್ಲಿ ಇಟ್ಕೊಂಡ್ರೆ ಆಯಿತು, ಓಕೆನಾ? ಈ ರೀತಿ ಇಟ್ಕೊಂಡ್ರೆ ಏನು ಉಪಯೋಗ, ಏನು ಲಾಭ ಅನ್ನೋದಕ್ಕೆ ವಿಚಾರಕ್ಕೆ ಬಂದರೆ, ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಅಪ್ಪ ದುಡ್ಡೇ ಇಲ್ಲಪ್ಪ, ಏನಪ್ಪ ಮಾಡೋದು ಮುಂದಕ್ಕೆ ಅನ್ನೋ ಒಂದು ಮೂಮೆಂಟ್ ಇರುತ್ತಲ್ಲ, ಆ ಮೂಮೆಂಟ್ ಬರಲ್ಲ. ಎಷ್ಟೇ ಕಷ್ಟ ಬಂದರೂ ಸಲೀಸಾಗಿ ಸಾಲ್ವ್ ಆಗುತ್ತೆ. ನೀವು ಬೇಕಾದ್ರೆ ಟ್ರೈ ಮಾಡಿ. ಯಾಕೆಂದರೆ ನಾನು ಪ್ರತಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ಹೀಗೆ ಮಾಡ್ತೀನಿ. ನಾನು ತುಂಬ ಪರೀಕ್ಷೆ ಮಾಡಿದ್ದೀನಿ, ಒಂದು 4 ತಿಂಗಳಿಂದ ಪರೀಕ್ಷೆ ಮಾಡಿದ್ದೀನಿ. ಪರೀಕ್ಷೆ ಮಾಡಿಬಿಟ್ಟು ನಾನು ನಿಮಗೆ ಹೇಳ್ತಾ ಇರೋದು. ಎಷ್ಟು ನೆಕ್ ಮೂಮೆಂಟ ಬಂದಿರುತ್ತೆ ಗೊತ್ತಾ ಆ ಟೈಮಲ್ಲಿ, ದುಡ್ಡು ಕಾಸಿಗೆ ತೊಂದರೆ ಆಗ್ಬಿಟ್ಟೈತೆ, ಈಗೇನು ಮಾಡೋದು ಮುಂದಕ್ಕೆ ಅನ್ನೋ ಟೈಮ್ ಅಂದಾಗ ಅದು ತಂತಾನೇ ಆ ಸಮಸ್ಯೆ ಸಾಲ್ವ್ ಆಗುತ್ತೆ. ಮತ್ತು ದುಡ್ಡು ಅಷ್ಟೇ ಬರುತ್ತೆ, ತಾನಾಗೆ ಬರುತ್ತೆ ಮನೆಗೆ. ಆ ರೀತಿ ದುಡ್ಡು ಜಾಸ್ತಿ ಖರ್ಚಾಗಕ್ಕೆ ಹೋಗಲ್ಲ. ಗೊತ್ತಲ್ಲ, ಆರ್ಥಿಕ ಸಮಸ್ಯೆ ಪರಿಹಾರ ಆಗುತ್ತೆ. ಈಗ ಅಮಾವಾಸ್ಯೆ ದಿನ ಇದನ್ನು ನಾವು ಪರ್ಸಿಗೆ ಇಟ್ಕೊತೀವಿ ಅಲ್ವಾ? ನೆಕ್ಸ್ಟು ಹುಣ್ಣಿಮೆ ಬರುತ್ತಲ್ವಾ, ಆ ಹುಣ್ಣಿಮೆ ದಿನ ಈಗ ಇದನ್ನ ಇಟ್ಕೊಂಡಿರ್ತೀವಲ್ವಾ, ಈ ಪೊಟ್ಟಣನ ಯಾವ್ದಾದ್ರು ಮರದಂಡಿಯಲ್ಲಿ ಹಾಕ್ಬಿಡ್ಬೇಕು, ಓಕೆನಾ? ಆಮೇಲೆ ಮತ್ತೆ ಹೊಸ್ದಾಗಿ ಪೊಟ್ಟಣ ಕಟ್ಕೊಂಡು, ಈಗ ಅಮಾವಾಸ್ಯೆಗೆ ಕಟ್ಕೊಂಡಿರ್ತೀವಿ, ನೆಕ್ಸ್ಟು ಹುಣ್ಣಿಮೆ ಬರುತ್ತೆ. ಹುಣ್ಣಿಮೆ ಬಂದಾಗ ಇದನ್ನು ಮರದಡಿಯಲ್ಲಿ ಹಾಕ್ಬಿಡ್ಬೇಕು. ಮತ್ತೆ ಹೊಸ ಪೇಪರ್ ತಗೊಂಡು ನಾಲ್ಕು ಕರಿಮೆಣಸು ಹಾಕ್ಕೊಂಡು ತಿರ್ಗಾ ಪೊಟ್ಟಣ ಕಟ್ಟಿ ತಿರ್ಗಾ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಆಮೇಲೆ ಮತ್ತೆ ಇದನ್ನು ಪರ್ಸ್ ಒಳಗೆ ಹಾಕೊಬೇಕು. ತಿರ್ಗಾ ನೆಕ್ಸ್ಟ್ ಅಮಾವಾಸ್ಯೆಗೆ ತಿರ್ಗಾ ಮತ್ತೆ ಚೇಂಜ್ ಮಾಡಬೇಕು. ಹಿಂಗೆ ಅಮಾವಾಸ್ಯೆಗೆ ಹುಣ್ಣಿಮೆಗೆ, ಅಮಾವಾಸ್ಯೆಗೆ ಹುಣ್ಣಿಮೆಗೆ, ಅಮಾವಾಸ್ಯೆಗೆ ಹುಣ್ಣಿಮೆಗೆ ಈ ರೀತಿ ಚೇಂಜ್ ಮಾಡ್ತಾ ಇದ್ದರೆ ಒಳ್ಳೆಯದು. ದುಡ್ಡಿನ ಸಮಸ್ಯೆ ಬರೋದಿಲ್ಲ. ನನಗೆ ಬಂದಿಲ್ಲ. ನಾನು ತುಂಬಾ ಎಷ್ಟು ಕಷ್ಟದಲ್ಲಿ ಕಷ್ಟ ಕಷ್ಟ ಅನ್ನೋ ಮೂಮೆಂಟ್ ಇದ್ರೂ ತಂತಾನೇ ಸಾಲ್ವ್ ಆಗುತ್ತೆ ಹಂಗೆ. ಅದಕ್ಕೆ ಇದನ್ನು ನಿಮಗೆ ಹೇಳೋಣ ಅಂತ ಇದ್ದೆ, ಈ ಮಾಹಿತಿ ನಿಮಗೆ ಕೊಡೋಣ ಅಂತ ಇದ್ದೆ. ಅದಕ್ಕೆ ಈ ವಿಷಯನ ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಬೇಕಾದ್ರೆ ನೀವು ಆ ರೀತಿ ಮಾಡಿ ಒಂದ್ಸಲ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಆಮೇಲೆ ನನಗೆ ಒಂದು ಕಮೆಂಟ್ ಹಾಕಿ, ಓಕೆನಾ? ಆವಾಗ ನಿಮಗೆ ಗೊತ್ತಾಗುತ್ತೆ. ಈ ಕೆಲಸ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಸರ್ ಇದ್ದರು, ಅವ್ರು ಹೇಳ್ಕೊಟ್ರು. ಅವ್ರ ಹೆಸರು ಮರ್ತೋಗೈತೆ ನನಗೆ, ನೆನಪು ಬರ್ತಾಯಿಲ್ಲ, ಹುಡುಕ್ಬೇಕು, ಸರ್ಚ್ ಮಾಡಬೇಕು, ಗೊತ್ತಾಗಲ್ಲ ಈಗ. ಅವ್ರು ಹೇಳ್ಕೊಟ್ಟಿದ್ದು ಇದು ಗುಟ್ಟು. ಈ ಗುಟ್ಟನ್ನು ನಿಮಗೆ ಬಿಟ್ಕೊಟ್ಟಿದ್ದೀನಿ, ನೋಡಿ ಮಾಡಿ, ಒಳ್ಳೇದಾಗಲಿ, ನಿಮಗೂ ಒಳ್ಳೇದಾಗಲಿ ಅಲ್ವಾ? ಎಲ್ರಿಗೂ ಒಳ್ಳೇದಾಗಬೇಕು. ಆ ಮಾದಪ್ಪ ನಿಮ್ಮೆಲ್ರಿಗೂ ಒಳ್ಳೇದು ಮಾಡಲಿ ಅಪ್ಪ. ಮತ್ತು ಇನ್ನೊಂದೇನು ಗೊತ್ತಾ, ಅಮಾವಾಸ್ಯೆ ಹುಣ್ಣಿಮೆಗೆ ಈ ರೀತಿ ನಿಂಬೆಹಣ್ಣು ಮೇಲೆ ಕರ್ಪೂರ ಇಟ್ಟು ಮನೆಗೆ ದೃಷ್ಟಿ ತೆಗೆದ್ಬಿಟ್ಟು ಕಟ್ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ, ಅದನ್ನು ಒಳ್ಳೆಯದಾಗುತ್ತೆ. Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you so much.